ನಮಸ್ಕಾರ ಫ್ರೆಂಡ್ಸ್, Trending Sandalwood ಗೆ ನಿಮಗೆಲ್ಲ ಸ್ವಾಗತ. ಕನ್ನಡ ಬಿಗ್ ಬಾಸ್ ಸೀಸನ್ 12ರ ಜಂಟಿ ಅನ್ನೋ ಒಂದು ಕಾನ್ಸೆಪ್ಟ್ ಬಹುಪಾಲು ಸ್ಪರ್ಧಿಗಳಿಗೆ ಒಂದು ರೀತಿ ಶಾಪ ಆಗಿ ಪರಿಣಮಿಸಿದೆ ಅಂದರೆ ತಪ್ಪಾಗೋದಿಲ್ಲ. ದಿನದ 24 ಗಂಟೆಗಳ ಕಾಲ ತಮ್ಮ ಸಹಸ್ಪರ್ಧಿ ಜೊತೆ ಕೋಳದಲ್ಲಿ ಬಂಧಿತರಾಗಿ ತಮ್ಮ ಬೇಕುಗಳನ್ನು ಇನ್ನೊಬ್ಬರಿಗೆ ತ್ಯಾಗ ಮಾಡ್ತಾ, ಇನ್ನೊಬ್ಬರ ಓರೆ ಕೋರೆಗಳನ್ನ ಸಹಿಸ್ಕೊಳ್ತಾ ಸೀಸನ್ ಪೂರ್ತಿ ಅಂದರೆ 3 ವಾರಗಳ ಕಾಲ ಯಾವ ವನವಾಸಕ್ಕೂ ಕೂಡ ಕಮ್ಮಿ ಇಲ್ಲ ಅಂತ ಹೇಳಬಹುದು. ಇದರಿಂದ ಅವರ ವ್ಯಕ್ತಿತ್ವ ಹಾಗೂ ಆಟಗಳಿಗೂ ಕೂಡ ತೊಂದರೆ ಆಗುತ್ತೆ. ಜೊತೆಗೆ ಜೋಡಿಗಳಲ್ಲಿ ಒಬ್ಬರು ಅಥವಾ ಇಬ್ಬರು ಸ್ವಲ್ಪ ಇಂಟ್ರೋವರ್ಟ್ಗಳು ಆಗಿದ್ರಂತೂ ಆ ಜೋಡಿ ಮನೆಯಿಂದ ಬಹುಬೇಗ ಹೊರಗೆ ಹೋಗೋ ಸಾಧ್ಯತೆ ಕೂಡ ದಟ್ಟವಾಗಿರುತ್ತೆ. ಅಮಿತ್ ಹಾಗೂ ಕರಿಬಸಪ್ಪ ಜೋಡಿಗೆ ಆಗಿದ್ದು ಕೂಡ ಇದೆ. ಇನ್ನು ಈ ಸೀಸನ್ನ ಸಂತು ಪಂತು ಅಂತಾನೆ ಫೇಮಸ್ ಆಗಿರೋ ಚಂದ್ರಪ್ರಭಾ ಹಾಗೂ ಡಾಗ್ ಸತೀಶ್ ಜೋಡಿ ಮಧ್ಯ ಈಗ ದೊಡ್ಡ ಮಟ್ಟದಲ್ಲಿ ಬಿರುಕು ಬಿಟ್ಕೊಂಡಿದೆ. ಡಾಗ್ ಸತೀಶ್ ಅವರು ಬಾತ್ರೂಮ್ನಲ್ಲಿ ಹಾಗೂ ತಮ್ಮ ಮೇಕಪ್ಗೋಸ್ಕರ ಗಂಟಾನುಗಟ್ಟಲೆ ಸಮಯ ತಗೊಳ್ಳೋದು ತಮಗೆ ಹೇಗೆ ತೊಂದರೆ ಆಗ್ತಿದೆ ಅನ್ನೋದನ್ನ ಚಂದ್ರಪ್ರಭಾ ಅವರು ಕಾಮಿಡಿ ಸ್ಟೈಲ್ನಲ್ಲಿ ಹಲವಾರು ಬಾರಿ ಮನರಂಜನಾತ್ಮಕವಾಗಿ ಹೇಳಿ ವೀಕ್ಷಕರಿಗೆ ಮಜಾ ಕೊಟ್ಟಿದ್ರು. ಹಲವಾರು ಬಾರಿ ಡಾಗ್ ಸತೀಶ್ ಅವರಿಂದ ತಾವು ತಮ್ಮ ರೀತಿ ಮನೆಯಲ್ಲಿರೋಕ್ಕಾಗ್ತಿಲ್ಲ ಅಂತ ಅಳಲನ್ನು ಕೂಡ ತೋಡ್ಕೊಂಡಿದ್ರು. ಈಗ ಅವರ ಸಹನೆಯ ಕಟ್ಟೆ ಒಡೆದು ಆಕ್ರೋಶ ಭುಗಿಲೆದ್ದಿದೆ. ಇವತ್ತಿನ ಪ್ರಮೋದಲ್ಲಿ ಡಾಗ್ ಸತೀಶ್ ಅವರು ಬಾತ್ರೂಮ್ನಲ್ಲಿ ತೀರಾ ಹೆಚ್ಚಿಗೆ ಟೈಮ್ ಹೋಗಿ ಕೂತಾಗ ಅವರು ಆಚೆ ಬರ್ತಾರೆ ಅಂತ ಕಾದು ಕಾದು ಬಾಯಾರಿಕೆಯಿಂದ ಬಳಲಿರೋ ಚಂದ್ರಪ್ರಭಾ ಅವರು ಇನ್ನು ತಡೆಯೋಕ್ಕಾಗದೆ ಒಬ್ಬರೇ ಕಿಚನ್ಗೆ ಬಂದು ನೀರು ಕುಡಿಯೋಕೆ ಹೋಗಿದ್ದಾರೆ. ಆಗ ರಾಕ್ಷಸ ಸುದಿ ಇದು ಮೂಲ ನಿಯಮದ ಉಲ್ಲಂಘನೆ, ಇದರಿಂದ ಒಂಟಿಗಳಿಗೆ ತೊಂದರೆ ಅಂತ ಚಂದ್ರಪ್ರಭಾ ಅವರಿಗೆ ತಾಕೀತು ಮಾಡಿದ್ರೆ ಅದಕ್ಕೆ ಚಂದ್ರಪ್ರಭಾ ಅವರು ನಾನು ಬೆಳಗ್ಗೆಯಿಂದ ನೀರು ಕುಡಿಯೋಕೆ ಅವ್ರು ಹೊರಗೆ ಬರಲಿ ಅಂತ ಕಾಯ್ತಾ ಇದ್ದೀನಿ, ನೀವೇ ಹೋಗಿ ಅವ್ರಿಗೆ ಹೇಳಿ ಅಂತ ಅಂಗಲಾಚಿದ್ದಾರೆ. ಹಾಗೂ ಕೋಪದಲ್ಲಿ ಗಾಜಿನ ಲೋಟ ಒಡೆದು ಮನೆಯವರೆಲ್ಲ ಹೌಹಾರೋ ಹಾಗೆ ಮಾಡಿದ್ದಾರೆ. ಇನ್ನು ಎಲ್ಲರೂ ಹೋಗಿ ಡಾಗ್ ಸತೀಶ್ ಅವರನ್ನ ಈ ವಿಚಾರದ ಬಗ್ಗೆ ಕನ್ವಿನ್ಸ್ ಮಾಡೋಕೆ ಪ್ರಯತ್ನ ಪಟ್ಟಿದ್ದಾರೆ. ಈ ವಿಚಾರದಲ್ಲಿ ಸ್ಪಷ್ಟವಾಗಿರೋ ಡಾಗ್ ಸತೀಶ್ ನಂದು ಕೆಲಸ ಮುಗಿಯೋ ತನಕ ನಾನು ಆಚೆ ಬರೋಲ್ಲ ಅಂತ ಹೇಳಿದ್ದಾರೆ. ಮೊದಲ ಬಾರಿ ಡಾಗ್ ಸತೀಶ್ ಅವರ ಮೇಲೆ ತಿರುಗಿ ಬಿದ್ದಿರೋ ಚಂದ್ರಪ್ರಭಾ ನನ್ನ ಕಾಯಕ್ಕಾಗಲ್ಲ ಅಂತ ಕಿರ್ಚಿದ್ರೆ ಡಾಗ್ ಸತೀಶ್ ಅವರು ಕೂಡ ಕಿರಿಚ್ತಾ ನಾನು ಬರೋವರೆಗೂ ಕಾಯಲೇಬೇಕು ಅಂತ ಕೂಗಿದ್ದಾರೆ. ಇವರಿಬ್ಬರ ಜಗಳದ ಮಧ್ಯ ಧನುಷ್ ಎಂಟ್ರಿ ಕೊಟ್ಟಿದ್ದಾರೆ. ಅವ್ರ ಮೇಲೂ ಡಾಗ್ ಸತೀಶ್ ನಾನು ಬರೋವರೆಗೂ ಕಾಯಲೇಬೇಕು ಅಂತ ಜೋರು ಮಾಡಿದ್ರೆ ಅದಕ್ಕೆ ಧನುಷ್ ಚಂದ್ರಪ್ರಭಾ ಅವರು ಎಷ್ಟು ಹೊತ್ತು ಕಾಯಬೇಕು, ಏನು ಹೊಡೆಯೋಕೆ ಬರ್ತಿದ್ಯಾ ಅಂತ ಅಬ್ಬರಿಸಿದ್ದಾರೆ. ಇದು ಹೇಳಿ ಕೇಳಿ ಡಾಗ್ ಸತೀಶ್ ಹಾಗೂ ಚಂದ್ರಪ್ರಭಾ ಮಧ್ಯದ ವೈಯಕ್ತಿಕ ಮನಸ್ತಾಪ. ಇದನ್ನು ಅವರಿಬ್ಬರೇ ಬಗೆಹರಿಸ್ಕೊಳ್ಬೇಕು. ಒಂಟಿಯಾಗಿ ಮನೆಯ ಅರಸ ಆಗಿ ಧನುಷ್ ಅವರು ಇವರಿಬ್ಬರು ಮನೆಯ ಕೆಲಸ ಸರಿಗೆ ಮಾಡ್ತಿದ್ದಾರಾ ಅನ್ನೋದನ್ನ ಮೇಲ್ವಿಚಾರಣೆ ಮಾಡಬಹುದು. ಅಥವಾ ಡಾಗ್ ಸತೀಶ್ ಅವರು ಬಾತ್ರೂಮ್ನಲ್ಲಿ ಹೆಚ್ಚಿಗೆ ಸಮಯ ತಗೊಳ್ತಾ ಇರೋದ್ರಿಂದ ಮನೆಯ ಮೂಲ ನಿಯಮ ಯಾವುದಾದ್ರೂ ಉಲ್ಲಂಘನೆ ಆಗ್ತಿದ್ರೆ ಮಾತ್ರ ಅವರನ್ನು ಆ ವಿಚಾರದ ಬಗ್ಗೆ ಪ್ರಶ್ನೆ ಮಾಡಬೇಕು. ಅದು ಬಿಟ್ಟು ಅದರಿಂದ ಚಂದ್ರಪ್ರಭಾ ಅವರಿಗೆ ವೈಯಕ್ತಿಕವಾಗಿ ತೊಂದರೆ ಆಗ್ತಿದ್ರೆ ಅದನ್ನು ಚಂದ್ರಪ್ರಭಾ ಹಾಗೂ ಡಾಗ್ ಸತೀಶ್ ಜೋಡಿನೇ ಬಗೆಹರಿಸ್ಕೊಳ್ಬೇಕು. ಇಲ್ಲಿ ಧನುಷ್ ಡಾಗ್ ಸತೀಶ್ ಅವರ ಮೇಲೆ ಜಗಳಕ್ಕೆ ಹೋಗಿರೋದು ಅಷ್ಟೊಂದು ಸಮಂಜಸ ಅಂತ ಅನ್ನಿಸ್ಲಿಲ್ಲ. ಈ ಜೋಡಿ ಟಾಸ್ಕ್ ಈ ಸೀಸನ್ ಪೂರ್ತಿ ಅಂದರೆ ಮೊದಲ 3 ವಾರ ಅಂತ ಬಿಗ್ ಬಾಸ್ ಸ್ಪಷ್ಟವಾಗಿ ಹೇಳಿದ್ದಾರೆ. ಹಾಗಿದ್ದಾಗ ಇಬ್ಬರು ಸ್ಪರ್ಧಿಗಳು ಕೂಡ ತಮ್ಮ ಓರೆ ಕೋರೆಗಳು ಮತ್ತೊಬ್ಬ ಸ್ಪರ್ಧಿಗೆ ತೊಂದರೆ ಆಗದ ರೀತಿ ಸ್ವಲ್ಪ ಮಟ್ಟಿಗೆ ಅಡ್ಜಸ್ಟ್ ಮಾಡ್ಕೊಳ್ಬೇಕಾಗತ್ತೆ. ಎಲ್ಲವೂ ಕೂಡ ತಮ್ಮ ಖುಷಿಗೆ ಆಗಬೇಕು ಅನ್ನೋ ರೀತಿ ಇರೋಕ್ಕಾಗಲ್ಲ. ಇಲ್ಲಿ ಡಾಗ್ ಸತೀಶ್ ಅವರು ತಮ್ಮ ಮನೆಯಲ್ಲಿಲ್ಲ, ಇರೋದು ಬಿಗ್ ಬಾಸ್ ಅನ್ನೋ ದೊಡ್ಡ ವೇದಿಕೆ ಅದನ್ನು. ಹಾಗಾಗಿ ತಮ್ಮ ಬಾತ್ರೂಮ್ ಸಮಯ, ತಮ್ಮ ಮೇಕಪ್ ಸಮಯ ಎರಡನ್ನೂ ಕೂಡ ಸ್ವಲ್ಪ ಮಟ್ಟಿಗೆ ಕಮ್ಮಿ ಮಾಡ್ಕೋಬೇಕಾಗತ್ತೆ. ತಾನು ಬರೋವರೆಗೂ ಚಂದ್ರಪ್ರಭಾ ಕಾಯಲೇಬೇಕು, ನಾನು ಇರೋದೇ ಹೀಗೆ ಅಂತ ಹೇಳೋದು ತುಂಬ ತಪ್ಪು. ಅಥವಾ ತಮ್ಮ ದೀರ್ಘವಾದ ಮೇಕಪ್ ರೊಟೀನ್ ಮಧ್ಯ ಚಂದ್ರಪ್ರಭಾ ಅವರಿಗೆ ಬಾಯಾರಿಕೆ ರೀತಿ ಮೂಲಭೂತ ವಿಚಾರಗಳಿದ್ದಾಗ ಅದನ್ನು ಮುಗಿಸ್ಬಂದು ತಮ್ಮ ಮೇಕಪ್ನ ಮುಂದುವರಿಸಬೇಕು. ಇನ್ನು ಈ ಸೀಸನ್ನಲ್ಲಿ ಜೋಡಿಯಾಗಿ ಆ ಮಟ್ಟಿಗಿನ ಹೊಂದಾಣಿಕೆ ಪ್ರದರ್ಶನ ಮಾಡ್ತಾ ಇರೋರು ಅಂದರೆ ಕಾವ್ಯ ಮತ್ತು ಗಿಲ್ಲಿ, ಹಾಗೆಯೇ ಸ್ಪಂದನ ಮತ್ತು ಮಾಳು ಜೋಡಿ. ದೇವರು ಕೊಟ್ಟ ಅಕ್ಕ ತಂಗಿಯರ ಹಾಗೆ ಇದ್ದ ಮಂಜು ಭಾಷಿಣಿ ಹಾಗೂ ರಾಶಿಕಾ ಜೋಡಿ ಮಧ್ಯಾಹ್ನ ಅಪಸ್ವರಗಳು ಎದ್ದಿತ್ತು. ಲವರ್ ಬಾಯ್ ಅಭಿ ಮತ್ತು ಅಶ್ವಿನಿ ಮಧ್ಯಾಹ್ನ ಸಮಸ್ಯೆಗಳು ಉದ್ಭವ ಆಗಿತ್ತು. ಅಂದರೆ ಈ ಜೋಡಿ ಟಾಸ್ಕ್ ಯಾವ ಮಟ್ಟಿಗೆ ಮಾನಸಿಕ ಪರಿಣಾಮ ಬೀರಬಹುದು ಅಂತ ಲೆಕ್ಕ ಹಾಕಿ. ಆದರೂ ಕೂಡ ಒಂದು ಸೀಸನ್ ಅಂದರೆ 3 ವಾರಗಳ ಕಾಲ ಕೆಲವು ಸ್ಪರ್ಧಿಗಳನ್ನು ಒಂಟಿ ಮಾಡಿ ಅವರಿಗೆ ಸರ್ವತಂತ್ರ ಸ್ವತಂತ್ರ ಕೊಟ್ಟು ಇನ್ನು ಕೆಲವರನ್ನ ಜಂಟಿ ಮಾಡಿ ಅವರಿಗೆಲ್ಲ ರೀತಿಯ ಕಷ್ಟಗಳಾಗೋ ಹಾಗೆ ಮಾಡೋದು ಅಷ್ಟೊಂದು ನ್ಯಾಯಯುತ ಅಂತ ಅನ್ನಿಸ್ಲಿಲ್ಲ. ಎಲ್ಲ ಸ್ಪರ್ಧಿಗಳಿಗೂ ಕೂಡ ಸಮಾನವಾದ ವಾತಾವರಣ ನಿರ್ಮಿಸಿ ಅವರು ಆಟನ ಹೇಗೆ ಆಡ್ತಾರೆ ನೋಡಬೇಕು. ಅದು ಬಿಟ್ಟು ಸೀಸನ್ ಪೂರ್ತಿ ಒಬ್ಬರಿಗೆ ಅನ್ಫೇರ್ ಅಡ್ವಾಂಟೇಜ್ ಕೊಟ್ಟು ಇನ್ನು ಕೆಲವರಿಗೆ ಅನ್ಫೇರ್ ರಿಸ್ಟ್ರಿಕ್ಷನ್ಸ್ ಹಾಕೋದು ಜೋಡಿ ಸ್ಪರ್ಧಿಗಳಿಗೆ ಅನ್ಯಾಯ ಅನ್ನೋದು ನಮ್ಮ ಭಾವನೆ. ಪ್ರತಿ ವಾರ ಒಂಟಿ ಜಂಟಿ ಜೋಡಿಗಳು ಬದಲಾವಣೆ ಆಗೋ ಹಾಗೆ ಮಾಡಿದ್ರೂ ಕೂಡ ಅದು ಎಲ್ರಿಗೂ ಸಮಾನ ಅವಕಾಶ ಕೊಡೋ ಕಾರಣ ಅದು ನ್ಯಾಯಯುತ ಆಗ್ತಿತ್ತು. ಕಳೆದ ಸೀಸನ್ಗಳಲ್ಲಿ ಒಂದು ವಾರ ಕ್ಯಾಪ್ಟನ್ ಒಬ್ಬರನ್ನ ಬಿಟ್ಟು ಎಲ್ಲ ಸ್ಪರ್ಧಿಗಳನ್ನು ಜೋಡಿಯಾಗಿ ಮಾಡ್ತಿದ್ರು. ಆದರೆ ಇಲ್ಲಿ ಅದು ಹಾಗೆ ಆಗ್ತಾ ಇಲ್ಲ. ಕಳೆದ ಸೀಸನ್ನ ಸ್ವರ್ಗ ನರಕ ಕಾನ್ಸೆಪ್ಟ್ ರೀತಿ ಇದು ಕೂಡ ನೋಡೋ ವೀಕ್ಷಕರಿಗೆ ಅಷ್ಟಾಗಿ ಇಷ್ಟ ಆಗ್ತಿಲ್ಲ. ಇದನ್ನು ಬಿಗ್ ಬಾಸ್ ಟೀಮ್ ಗಮನಿಸಬೇಕು. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.